Hello guys, welcome to Akshara YouTube vlogs. Part 1 short video ಆಗಿತ್ತು, ಇದು ಪಾರ್ಟ್ 2 ವಿಡಿಯೋ. ಈಗ ಬನ್ನಿ ವಿತೌಟ್ ಬೇಸ್ ಪಿಜ್ಜಾ ಮಾಡೋದು ಹೇಗೆ ಅಂತ ನೋಡೋಣ. ಚಿಕ್ಕದಾಗಿ ಕಟ್ ಮಾಡಿರೋ ಸೌತೆಕಾಯಿ, ಅರ್ಧ ಹೆಚ್ಚಿದ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ, 4 ಬ್ರೆಡ್ ಪೀಸು, ಸೈಡಲ್ಲಿರೋ ಬ್ರೌನ್ ಕಲರ್ನ ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡ್ಕೊಂಡಾಗಿ ಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಬ್ರೌನ್ ಕಲರ್ ಡಿವೈಡ್ ಮಾಡಿರೋ ಬ್ರೆಡ್ಡನ್ನು ತಗೊಂಡು ಚಿಕ್ಕ ಚಿಕ್ಕ ಬಾಕ್ಸ್ ಥರ ಕಟ್ ಮಾಡ್ಕೊಳ್ಳಿ. ಒಂದು ಬೌಲ್ ತೊಗೊಂಡು ಅದಕ್ಕೆ ಮೊಟ್ಟೆನ ಒಡೆದು ಹಾಕ್ಕೊಳ್ಳಿ. 3 ಮೊಟ್ಟೆ ಇದೆಯಲ್ಲ, 3 ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, ಖಾರ ಪುಡಿ, ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆಗಿ ಮೇಲೆ ಸ್ವಲ್ಪ ಹೊತ್ತು ಬಿಡಿ. ಚಿಕ್ಕದಾಗಿ ಬಾಕ್ಸ್ ಕಲರ್ ಕಟ್ ಮಾಡ್ಕೊಂಡಿರೋದನ್ನು ಸಪ್ರೇಟ್ ಪ್ಲೇಟ್ಗೆ ಹಾಕೊಳ್ಳಿ. ಅರ್ಧ ಹೆಚ್ಚಿರೋ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೊಟೊ, ಸೌತೆಕಾಯಿ, ಉಪ್ಪು, ಖಾರ ಪುಡಿ ಹಾಕಿ ಇವಾಗ ಲೈಟಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಈ ಒಗ್ಗರಣೆ ಮಾಡಿಕೊಂಡು ನಾವು ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಚೀಸ್ ಸ್ಲೈಸ್ ತೊಗೊಳೋಣ. 3 ಚೀಸ್ ಸ್ಲೈಸ್ ಪೀಸನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಚಿಕ್ಕದೇನು ಬೇಡ, ನಾರ್ಮಲ್ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಬಟರು 1 ಸ್ಪೂನಷ್ಟು ತೊಗೊಳ್ಳಿ. ಸ್ಟವ್ ಮೇಲೆ ತವ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಕಾಯಕ್ಕೆ ಬಿಡಿ. ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿರೋ ಬ್ರೆಡ್ಡಿಗೆ ಮೊಟ್ಟೆ ಸ್ಮ್ಯಾಶ್ ಮಾಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮೊಟ್ಟೆ ಮಿಕ್ಸ್ ಆಗಿರೋ ಬ್ರೆಡ್ಡನ್ನು ತವಾ ಮೇಲೆ ಕಾದಿರೋ ಎಣ್ಣೆಗೆ ಹಾಕೊಳ್ಳಿ. ರೌಂಡ್ ಶೇಪಲ್ಲಿ ಹಾಕೊಳ್ಳಿ. ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಬೇಯಿಸ್ಕೊಳ್ಳಿ. ಆ ಬೇಯಿಸ್ಕೊಂಡಾಗಿ ಮೇಲೆ ರೆಡ್ ಕಲರ್ ಸಾಸು ಮತ್ತು ಅದಕ್ಕೆ ಮಯನೀಸು ಪೇಸ್ಟ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಚೀಸ್ಗಳನ್ನ ಹಾಕೊಳ್ಳಿ. ಅದ್ರ ಮೇಲೆ ಒಗ್ಗರಣೆ ಮಾಡ್ಕೊಂಡಿದ್ರಲ್ಲ ಈರುಳ್ಳಿದು, ಅದನ್ನು ಹಾಕೊಳ್ಳಿ. ಇವಾಗ 1 ಸ್ಪೂನ್ ಬಟರು ಮತ್ತು ಎಣ್ಣೆ ತಳ ಹಿಡಿದೇ ಇರೋ ಥರ ಹಾಕ್ಬಿಟ್ಟು ಮುಚ್ಚಿ 10-15 ನಿಮಿಷ ಬಿಡಿ. ಬಿಟ್ಟಾಗಿ ಮೇಲೆ ನೋಡಿ ಬೆಂದಿದೆಯೋ ಇಲ್ಲೋ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ನಿಮ್ಗೆ ಕಾಣಿಸುತ್ತೆ. ಆಮೇಲೆ ಪಿಜ್ಜಾನ ತೆಗೆದ್ಬಿಟ್ಟು ನೀಟಾಗಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾವು ready to eat without base pizza. Super ಇದೆ.
ಏನ್ ಪಿಜ್ಜಾ ಇದು?
ಇದು ಒಂದು without pizza base bread cheese pizza.
Tasty pizza, homemade pizza. ನೋಡಿದ್ರಲ್ಲ ಫ್ರೆಂಡ್ಸ್, ಮತ್ತೆ ಯಾಕ್ ತಡ, ನೀವು ಕೂಡ ಮಾಡಿ ಮನೇಲಿ ಬ್ರೆಡ್ ಪಿಜ್ಜಾ. ಹೇಗಿದೆ ಟೇಸ್ಟು, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.